ಸಂಬಂಧಿಕರು ನೆರೆದಿದ್ರು, ನೆರೆಹೊರೆಯವರು ಆಗಮಿಸಿದ್ರು. ಸ್ವಾಮೀಜಿಗಳ ಸಮ್ಮುಖದಲ್ಲೇ ಅಲ್ಲಿ ಶುಭ ಕಾರ್ಯ ನಡೆದಿತ್ತು. ಅಲ್ಲಿ ನಡೆದಿರೋ ಆ ನಾಮಕರಣ ತೊಟ್ಟಿಲು ಶಾಸ್ತ್ರ ಎಲ್ಲರ ಗಮನ ಸೆಳೆದಿದೆ. ಅಷ್ಟಕ್ಕೂ ಅಲ್ಲಿ ತೊಟ್ಟಿಲು ಶಾಸ್ತ್ರವನ್ನ ಯಾರಿಗೆ ಮಾಡಲಾಗಿತ್ತು ಅನ್ನೋದೇ ವಿಶೇಷ.
ತಳಿರು ತೋರಣಗಳ ಸಿಂಗಾರ, ಮಹಿಳೆಯರಿಂದ ಸೋಬಾನ, ಮನೆಯಲ್ಲಿ ಸಂಭ್ರಮ ಸಡಗರ. ಈ ಹಬ್ಬದ ವಾತಾವರಣಕ್ಕೆ ಕಾರಣವೇ ಶಿವಬಸವನ ನಾಮಕರಣ. ಮಕ್ಕಳಿಗೆ ನಾಮಕರಣ ಶಾಸ್ತ್ರ ಮಾಡೋದು ರೂಢಿ. ಆದ್ರೆ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ರಾಮಗಿರಿ ಗ್ರಾಮದಲ್ಲಿ ಕರುಗಳಿಗೆ ನಾಮಕರಣ ಶಾಸ್ತ್ರ ನಡೆದಿತ್ತು. ಗ್ರಾಮದ ರೈತ ನಾಗರಾಜ್ ಮಡಿವಾಳ್ಗೆ ಜಾನುವಾರುಗಳು ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಇದೇ ನಾಗರಾಜ್ ಮನೆಯಲ್ಲಿದ್ದ ಹಸು ಅವಳಿ ಕರುಗಳಿಗೆ ಜನ್ಮ ನೀಡಿದೆ. ಮುದ್ದಾದ ಕರುಗಳನ್ನ ನೋಡಿ ಇಡೀ ಕುಟುಂಬ ಸಂಭ್ರಮಿಸಿದೆ. ಅದರಲ್ಲೂ ನಿನ್ನೆ ಸಂಬಂಧಿಕರು, ನೆರೆಹೊರೆಯವರು ಸ್ವಾಮೀಜಿಗಳನ್ನ ಕರೆಸಿ ಶಾಸ್ತ್ರೋಕ್ತವಾಗಿ ಕರುಗಳಿಗೆ ನಾಮಕರಣ ಮಾಡಲಾಗಿದೆ. ಅವಳಿ ಕರುಗಳಿಗೆ ಶಿವ ಹಾಗೂ ಬಸವ ಅಂತ ಹೆಸರಿಡಲಾಗಿದೆ. ಹೂವಿನಶಿಗ್ಲಿ ವಿರಕ್ತ ಮಠದ ಚನ್ನವೀರ ಸ್ವಾಮೀಜಿ ನಾಮಕರಣ ಮಾಡಿದ್ರು.
ನಮ್ಮ ರಾಜು ಮಡಿವಾಳವರ ಮನೆಯಲ್ಲಿ ಎರಡು ಕರುಗಳಿಗೆ ನಾಮಕರಣ ಮಾಡ್ತಕ್ಕಂಥ ಒಂದು ಸಂತೋಷದ ಸಂಭ್ರಮದ ದಿನಾಚರಣೆ. ನಾನು ನನ್ನ ಜೀವನದಲ್ಲಿ ಇವತ್ತು ಇದುವರೆಗೂ ಸಾಕಷ್ಟು ಮಕ್ಕಳಿಗೆ ನಾಮಕರಣವನ್ನು ಮಾಡಲಿಕ್ಕೆ ಹೋಗಿದ್ವಿ. ಆದರೆ ನಮ್ಮ ಗೋಮಾತೆಗೆ ಜನಿಸಿರ್ತಕ್ಕಂಥ ಎರಡು ಕರುಗಳಿಗೆ ಇವತ್ತು ನಾಮಕರಣವನ್ನು ಮಾಡಿರ್ತಕ್ಕಂಥದ್ದು ಬಹಳಷ್ಟು ವಿಶೇಷ. ಇವತ್ತು ಒಂದು ಮಗುವಿಗೆ ನಾವು ಶಿವ ಅಂತ ಹೆಸರಿಟ್ಟಿದ್ದೇವೆ, ಮತ್ತೊಂದು ಮಗುವಿಗೆ ಬಸವ ಅಂತ ಹೆಸರಿಟ್ಟಿದ್ದೇವೆ.
ಹದಿನೈದು ದಿನಗಳ ಹಿಂದೆ ಆಕಳಿಗೆ ಸೀಮಂತ ಕಾರ್ಯ ಮಾಡಲಾಗಿತ್ತು. ಅದೇ ಆಕಳು ಈಗ ಎರಡು ಗಂಡು ಕರುಗಳಿಗೆ ಜನ್ಮ ನೀಡಿತ್ತು. ಶಿವಬಸವ ಅಂತ ಹೆಸರಿಡಲಾಗಿದೆ. ಸಿಹಿ ಅಡುಗೆ ಮಾಡಿಸಿ ತೊಟ್ಟಿಲು ಶಾಸ್ತ್ರ ನೆರವೇರಿಸಲಾಗಿದೆ.
ಎರಡು ಹೋರಿಕರ ಇಳುವುದರಿಂದ ನಾವು ಹೋಗಿ ಶ್ರೀಗಳಿಗೆ ಭೇಟಿ ಕೊಟ್ವಿ. ಗಂಡು ಮಗು ಮನೆಯಲ್ಲಿ ಹುಟ್ಟಿದಾಗ ಯಾವ ರೀತಿ ಕಾರ್ಯಕ್ರಮವನ್ನು ಮಾಡ್ತೀವಿ ಅದೇ ರೀತಿಯಾಗಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮುತ್ತೈದೆಯರು ನೀಡೋದಾಗಲಿ, ಗುರುಗಳನ್ನ ಕರೆಸೋದಾಗಲಿ, ತೊಟ್ಟಲಕ್ಕೆ ಹಾಕೋದಾಗಲಿ ಅಂತ ಕಾರ್ಯಕ್ರಮವನ್ನು ಇವತ್ತು ಅರ್ಥ ಅರ್ಥಪೂರ್ಣ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದಲ್ಲಿ ನಮ್ಮ ಮನೆಯಲ್ಲಿ ನಡೆದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಗೋಮಾತೆ ಗೋ ಸಂರಕ್ಷಣೆ ಬಗ್ಗೆ ಕಾಳಜಿ ವಹಿಸಿರೋ ರೈತ ನಾಗರಾಜ್ ಜಾನುವಾರುಗಳಿಗೂ ಮನೆ ಮಕ್ಕಳ ಸ್ಥಾನ ಕೊಟ್ಟು ಮಾದರಿಯಾಗಿದ್ದಾರೆ. Sanjeev Pandre, T V nine, Gadag.